ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಲ್ಲಿ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಅಕ್ಷಯ ತೃತೀಯ ಹಬ್ಬದ ರಹಸ್ಯಕರ ಮಾಹಿತಿಯನ್ನ ನಿಮಗೆ ತಿಳಿಸಿಕೊಡುವಂತಹ ಮತ್ತು ಈ ರಹಸ್ಯಕರ ರೆಮಿಡಿಯನ್ನ ನೀವು ಮಾಡಿಕೊಂಡಿದ್ದೇ ಆದಲ್ಲಿ ಚಾಲೆಂಜ್ ಮಾಡಿ ನೋಡಿ, ಖಡಾಖಂಡಿತವಾಗಿ ಒಂದು ವರ್ಷದ ಒಳಗಡೆ ಜೀವನ ಪರಿವರ್ತನೆ ಆಗ್ಲಿಲ್ಲ ಅಂದ್ರೆ ಕೇಳಿ, ಅಂತಹ ಅದ್ಭುತವಾದಂತಹ ಎರಡು ವಸ್ತುಗಳನ್ನ ನಿಮ್ಮ ಮುಂದೆ ನಾನು ಇವತ್ತು ತೋರಿಸ್ಲಿಕ್ಕೆ ತಂದಿದ್ದೀನಿ. ಆ ವಸ್ತುಗಳನ್ನ ನೀವು ಅಕ್ಷಯ ತೃತೀಯ ಹಬ್ಬದ ದಿನ ತಂದು ನಿಮ್ಮ ಮನೆಯ ಈ ಸ್ಥಳದಲ್ಲಿ ನಾನು ಹೇಳುವಂತಹ ಸ್ಥಳದಲ್ಲಿ ಇಟ್ಟಿದ್ದೇ ಆದಲ್ಲಿ ಭಾಗ್ಯೋದಯವಾಗುತ್ತೆ, ಅದೃಷ್ಟ ಕುಲಾಯಿಸುತ್ತೆ, ಜೀವನ ಈ ಒಂದು ಮಗ್ಗಲನ್ನ ಬದಲಿಸಿ ಕಷ್ಟಕರ ಜೀವನ ಸುಖದ ಜೀವನಕ್ಕೆ ತಿರುಗುತ್ತೆ. ಖಾಲಿ ಕೈ ಇರುವ ಸ್ಥಳದಲ್ಲಿ ಹಣ ತುಂಬಿರುತ್ತೆ, ಖಾಲಿ ತಿಜೋರಿ ಹಣದಿಂದ ತುಂಬಿರುತ್ತೆ, ಖಾಲಿ ಜೇಬಲ್ಲಿ ಹಣ ತುಂಬುತ್ತೆ, ಪರ್ಸ್ ವ್ಯಾನಿಟಿ ಬ್ಯಾಗ್ನಲ್ಲಿ ಹಣವೋ ಹಣ. ಅಂತಹ ಅದ್ಭುತವಾದಂತಹ ವಿಡಿಯೋವನ್ನ ಇವತ್ತು ನಾನು ತಂದಿದ್ದೀನಿ. ನೀವೇನಾದ್ರೂ ಈ ವಿಡಿಯೋವನ್ನ ಪೂರ್ತಿ ನೋಡ್ಲಿಲ್ಲ, ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ವರ್ಷ ಪೂರ್ತಿ ನೀವು ಶ್ರೀಮಂತರಾಗುವ ಅವಕಾಶವನ್ನ ಖಂಡಿತ ಮಿಸ್ ಮಾಡ್ಕೋತೀರಾ. ಈಗ್ಲೇ ಈ ವಿಡಿಯೋದ ಕೆಳಗಡೆ ವೀಕ್ಷಕರೇ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಶ್ರೀಮನ್ನಾರಾಯಣರ ಸಮೇತ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ದಯಮಾಡಿ ಮರಿಬೇಡಿ. ಅಂತಹ ಎರಡು ಚಮತ್ಕಾರಿ ವಸ್ತುಗಳನ್ನ ಇವತ್ತು ನಿಮಗೆ ತೋರಿಸೋದಕ್ಕೆ ತಂದಿದ್ದೀನಿ ವೀಕ್ಷಕರೇ. ಅಕ್ಷಯ ತೃತೀಯ ಹಬ್ಬ ಮೇ ಹತ್ತನೇ ತಾರೀಕು, ಮೇ ಹತ್ತನೇ ತಾರೀಕು ಅಕ್ಷಯ ತೃತೀಯ ಹಬ್ಬ ಬಂದಿದೆ. ಈ ಹಬ್ಬದ ದಿನ ಈ ಹಬ್ಬದ ದಿನ ನೀವೇನಾದ್ರೂ ಈ ಮಂಗಳಕರ ಶುಭಕರ ವಸ್ತುಗಳನ್ನ ಮನೆಗೆ ತಂದಿದ್ದೇ ಆದ್ರೆ, ಈ ವಸ್ತುವನ್ನ ಇಲ್ಲಿ ಇಟ್ಟಿದ್ದೇ ಆದ್ರೆ ಇದರ ಪರಿಣಾಮ ಅದ್ಭುತವಾಗಿರುತ್ತೆ, ಮಿರಾಕಲ್ ಆಗಿ ವರ್ಕ್ ಮಾಡುತ್ತೆ ಈ ರೆಮಿಡಿ, ಅದ್ಭುತವಾಗಿರುತ್ತೆ. ಯಾಕೆಂದ್ರೆ ಅಕ್ಷಯ ತೃತೀಯ ಹಬ್ಬದ ದಿನ ನೀವು ಯಾವ ರೆಮಿಡಿ ಮಾಡ್ಕೋತೀರಾ ಅದು ಅಕ್ಷಯವಾಗುತ್ತೆ, ಅದ್ಭುತ, ಸಾವಿರಾರು ಲಕ್ಷ ಪಟ್ಟು ನಿಮಗೆ ಅಂತಹ ಒಂದು ಸಂಪತ್ತನ್ನ ಕೊಡುವಂತಹ ಶಕ್ತಿ ಈ ಒಂದು ರೆಮಿಡಿಗಳಲ್ಲಿದೆ. ಯಾಕೆ ಅಂತಂದ್ರೆ ಅಕ್ಷಯ ತೃತೀಯ ಅಂತಂದ್ರೆ ಮಾತೆ ಮಹಾಲಕ್ಷ್ಮಿಯ ವಿಶೇಷ ಆಶೀರ್ವಾದ ಪಡೆಯುವಂತಹ ದಿನ. ಈ ಹಬ್ಬಕ್ಕೋಸ್ಕರ ಸಾಡೆ ತೀನಿ ಮುಹೂರ್ತ ಇರುತ್ತೆ, ಶ್ರೇಷ್ಠ ಮುಹೂರ್ತ. ಯುಗಾದಿ, ಅಕ್ಷಯ ತೃತೀಯ, ದೀಪಾವಳಿ ಈ ಮೂರು ಹಬ್ಬಗಳಲ್ಲಿ ನಾವು ಮುಹೂರ್ತಗಳನ್ನ ನೋಡೋದೇ ಇಲ್ಲ. ಅವತ್ತಿನ ದಿನ ಸೈಟ್ ಬುಕ್ ಮಾಡಬಹುದು, ಸೈಟ್ ಕೊಂಡ್ಕೊಳ್ಬಹುದು, ಮನೆ ಬುಕ್ ಮಾಡಬಹುದು, ಮನೆ ಕೊಂಡುಕೊಳ್ಬಹುದು, ವಾಹನಗಳನ್ನ ಖರೀದಿಸಿ ಮನೆಗೆ ತರಬಹುದು, ವಾಹನ ಬುಕ್ ಮಾಡಿಕೊಳ್ಬಹುದು. ಇಂತಹ ಅದ್ಭುತ ದಿನ ಬೆಳ್ಳಿ ಬಂಗಾರ ಪರ್ಚೇಸ್ ಮಾಡ್ತಾರೆ. ಅಕಸ್ಮಾತ್ ಬೆಳ್ಳಿ ಬಂಗಾರ ಪರ್ಚೇಸ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಯಾವ ವಸ್ತುಗಳನ್ನ ಪರ್ಚೇಸ್ ಮಾಡ್ಬೇಕು ಅನ್ನೋದನ್ನ ನಾನು ಬೆಳ್ಳಿ ಬಂಗಾರಕ್ಕಿಂತ ಹೆಚ್ಚಿನ ಪ್ರೀತಿ ಮಹಾಲಕ್ಷ್ಮಿಗೆ ಆ ವಸ್ತುಗಳ ಮೇಲೆ ಇರುತ್ತೆ. ಅದರ ರಹಸ್ಯಗಳನ್ನ ನಾನು ನಾಳೆ ನಾಡಿದ್ದನ್ನ ವಿಶೇಷ ಸಂಚಿಕೆಗಳಲ್ಲಿ ಹೇಳ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಇವತ್ತಿನ ಈ ಸಂಚಿಕೆಗಳಲ್ಲಿ ಹೇಳ್ತೀನಿ ನಿಮಗೆ. ಈ ಎರಡು ವಸ್ತುಗಳನ್ನ ಮನೆಗೆ ತಂದು ನೀವು ವಿಶೇಷ ಒಂದು ಕೆಲಸವನ್ನ ಮಾಡಿದ್ದೇ ಆದಲ್ಲಿ ನಿಮಗೆ ವರ್ಷ ಪೂರ್ತಿ ಹಣಕ್ಕೆ ಕೊರತೆ ಇರೋದಿಲ್ಲ. ಆಶೀರ್ವಾದ, ಮಹಾಲಕ್ಷ್ಮಿ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಬನ್ನಿ, ಮೊದಲನೆಯ ವಸ್ತು ಯಾವುದು? ನೀವು ಅಕ್ಷಯ ತೃತೀಯ ಹಬ್ಬದ ದಿನ ನೋಡಿ ಈ ಎಲ್ಲ ರೆಮಿಡಿ ಮಾಡ್ಕೋಬೇಕಾದ್ರೆ ಸರಿಸುಮಾರು ಹತ್ತು ಗಂಟೆ ಮೂವತ್ತೆಂಟು ನಿಮಿಷದ ಒಳಗಡೆ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ರೋಹಿಣಿ ನಕ್ಷತ್ರ ಇದೆ, ತದನಂತರ ನಿಮಗೆ ನಕ್ಷತ್ರ ಬದಲಾಗುತ್ತೆ. ಹಾಗಾಗಿ ಅಕ್ಷಯ ತೃತೀಯ ಹಬ್ಬದ ಹತ್ತೂವರೆ ಒಳಗಡೆ ಮಾಡ್ಕೊಳ್ಳಿ. ನೋಡಿ, ಮೊದಲನೆಯ ವಸ್ತು ಅರಿಶಿಣ. ಅರಿಶಿಣ ಪುಡಿಯನ್ನ ನೀವು ಅಂಗಡಿಯಿಂದ ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ, ಎಷ್ಟು ತರ್ತೀರಾ? ಒಂದು ಹಂಡ್ರೆಡ್ ಗ್ರಾಮ್ ತಂದ್ರು ಸರಿನೇ, ಟೂ ಹಂಡ್ರೆಡ್ ಗ್ರಾಮ್ ತಂದ್ರು ಸರಿನೇ. ಮನೆಗೆ ಹಂಡ್ರೆಡ್ ಗ್ರಾಮ್ ತಗೊಂಬನ್ನಿ. ಹಂಡ್ರೆಡ್ ಗ್ರಾಮ್ ಅರಿಶಿಣ ತಂದ್ಬಿಟ್ಟು ಅದನ್ನ ಒಂದು ಬಟ್ಟಲಲ್ಲಿ ಹಾಕಿ, ನಿಮಗೆ ಯಾವ ಬಟ್ಟಲು ಲಭ್ಯ ಇರುತ್ತೆ ಮನೆಯಲ್ಲಿ, ದೇವರ ಮನೆಯಲ್ಲಿ ಇಡಲಿಕ್ಕೆ ನೀವು ಉಪಯೋಗಿಸ್ತೀರಿ, ಆ ಬಟ್ಟಲಲ್ಲಿ ಅರಿಶಿಣ ಪುಡಿಯನ್ನ ಹಾಕ್ಬಿಟ್ಟು ನೀವು ದೇವರ ಮನೆಯ ಒಂದು ಮೂಲೆಯಲ್ಲಿ, ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಇಟ್ಟಿದ್ದೆ ಆದ್ರೆ ಮಾತೆ ಮಹಾಲಕ್ಷ್ಮಿಗೆ ಪ್ರಿಯ, ಅದ್ಭುತವಾಗಿ ವರ್ಕೌಟ್ ಆಗುತ್ತೆ. ಇನ್ನ ನಿಮಗೆ ನಿಮಗೆ ಒಂದು ಸಮಯಾವಕಾಶ ಇದೆ ಮಾಡೋದಕ್ಕೆ. ನೀಟಾಗಿ ನಾನು ರೆಮಿಡಿ ಮಾಡ್ತೀನಿ ಅಂತಂದ್ರೆ ಇದನ್ನ ಸ್ವಲ್ಪ ವಿಸ್ತಾರವಾಗಿ ಹೇಳ್ಕೊಡ್ತೀನಿ. ಏನ್ ಮಾಡ್ಬೇಕು ಅಂತಂದ್ರೆ, ಇಲ್ಲ ನಮಗೆ ಆ ದಿನ ಈ ಒಂದು ಹಳದಿ ಬಟ್ಟೆ ಬೇಕಾಗುತ್ತೆ. ಹಳದಿ ಬಟ್ಟೆ ಸಿಗ್ಲಿಲ್ಲ ಅಂತಂದ್ರೆ ಈ ತರ ಬಟ್ಲಲ್ಲಿ ಹಾಕಿಟ್ರು ಸರಿನೇ, ಅದನ್ನ ನೀವು ಬಳಸೋದು ಬೇಡ. ಅರ್ಶಿಣ ಪೂರ್ತಿ ಹಾಗೆ ವರ್ಷ ಪೂರ್ತಿ ಹಾಗೆ ಇರ್ಬೇಕಾಗತ್ತೆ. ನೆಕ್ಸ್ಟ್ ಇಯರ್ ಹೇಳ್ತೀನಿ, ಹಿಂದಿನ ವರ್ಷದ ಅಕ್ಷಯ ತೃತೀಯ ದಿವಸ ಇಟ್ಟಂತ ಅರ್ಶಿಣವನ್ನ ಏನ್ ಮಾಡ್ಬೇಕು ಅಂತ. ಸರಿ, ಸಮಯಾವಕಾಶ ಇದೆ, ನಾವು ಡಿಟೇಲ್ ಆಗಿ ಮಾಡ್ತೀವಿ ಗುರುಗಳಂದ್ರೆ ಏನ್ ಮಾಡಿ ಅಂದ್ರೆ, ಮಾರ್ಕೆಟ್ ಇಂದ ನೀವೇನ್ ಅರಿಶಿಣ ಪುಡಿ ತಂದಿರ್ತೀರಾ, ಒಂದು ಬಟ್ಟಲಷ್ಟು ಅರಿಶಿಣ ಪುಡಿಯನ್ನ ತಗೊಂಡು ಹಳದಿ ಬಟ್ಟೆಯನ್ನ ತಗೊಳ್ಳಿ. ಹಳದಿ ಬಟ್ಟೆಯಲ್ಲಿ ಆ ಅರಿಶಿಣ ಪುಡಿಯನ್ನ ಸಂಪೂರ್ಣವಾಗಿ ಟ್ರಾನ್ಸ್ಫರ್ ಮಾಡ್ಬಿಟ್ಟು ಒಂದು ಚಿಕ್ಕ ಗಂಟಾಗತ್ತೆ. ಆ ಗಂಟಿನ ಆಕಾರದಲ್ಲಿ ಅರಿಶಿಣ ಪುಡಿಯನ್ನ ಕಟ್ಬಿಟ್ಟು ನೀವು ದೇವರ ಮನೆ ಯಾವ್ದಾದ್ರೂ ಮೂಲೆಯಲ್ಲಿ ಇಡ್ಬೋದು. ಅದೆಂತಹ ಮನೆಗೆ ನೆಮ್ಮದಿ, ಆಕರ್ಷಣೆ, ಹಣ, ಒಂದು ಖ್ಯಾತಿ, ಯಶಸ್ಸು, ಜಯ ವಿಜಯ ಎಳೆದು ಕೊಡುತ್ತೆ. ಆ ಯಾರು ಅಕ್ಷಯ ತೃತೀಯ ಹಬ್ಬದ ದಿನ ಹಳದಿ ಬ ಚಿಕ್ಕ ಹಳದಿ ಬಟ್ಟೆಯಲ್ಲಿ ಅರಿಶಿಣ ಪುಡಿಯನ್ನ ಗಂಟು ಕಟ್ಟಿ ದೇವರ ಮನೆಯಲ್ಲಿ ಇಡ್ತಾರೆ, ಆ ಮನೆ ಧನ ಕನಕ ಸಮೃದ್ಧಿ ಸಂಪತ್ತಿನಿಂದ ತುಂಬಿ ತುಳುಕತ್ತೆ. ಆ ಮನೆಯಲ್ಲಿ ಜಯ ವಿಜಯನೇ. ಇದು ಕಡಾಖಂಡಿತ ಸತ್ಯ. ಇದನ್ನ ಇದು ಒಂದು ರೆಮಿಡಿ ಮಾಡ್ಕೊಳಕ್ ಮರಿಬೇಡಿ ಅರಿಶಿಣ ಪುಡಿದು. ಎರಡನೆಯದ್ದು ತೋರಿಸ್ತೀನಿ ವೀಕ್ಷಕರೇ. ನೀವು ಏನು ತರ್ತಿರೋ ಬಿಡ್ತಿರೋ ಆ ದಿವಸ ಗೊತ್ತಿಲ್ಲ, ಆದರೆ ನೋಡಿ ಧನಿಯಾ, ಹವೀಜ ಅಂತ ಏನ್ ಹೇಳ್ತೀವಿ, ಕೊತ್ತಂಬರಿ ಬೀಜ ಅಂತ ಹೇಳ್ತೀವಲ್ಲ, ಈ ಒಂದು ಧನಿಯಾವನ್ನ, ಧನಿಯಾ ಕೊತ್ತಂಬರಿ ಬೀಜವನ್ನ ಯಾರು ಸ್ವಲ್ಪ ಸ್ವಲ್ಪ ಒಂದ್ ಹಂಡ್ರೆಡ್ ಗ್ರಾಮ್ ತಗೊಂಬನ್ನಿ, ಜಾಸ್ತಿ ಬೇಡ, ಇದು ಇಡ್ಲಿಕ್ಕಂತಲ್ವಾ. ಸೊ ಹಾಗಾಗಿ ಒನ್ ಹಂಡ್ರೆಡ್ ಗ್ರಾಮ್ ಕೊತ್ತಂಬರಿ ಬೀಜವನ್ನ ಯಾರು ಹವೀಜ ಅಂತ ಹೇಳ್ತೀವಲ್ಲ, ಈ ಧನಿಯಾವನ್ನ ಮನೆಗೆ ತರ್ತಾರೋ ಮಾತೆ ಮಹಾಲಕ್ಷ್ಮಿಯ ಕೃಪೆ ಅವರ ಮೇಲೆ ವರ್ಷ ಪೂರ್ತಿ ಇರುತ್ತೆ. ಮನೆಯಲ್ಲಿ ಅದೆಂತ ಪರಿವರ್ತನೆ ಬರುತ್ತೆ. ಹಣಕ್ಕೆ ಹಣ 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 ಅಂತ ಹೇಳಿ ಒಂಥರ ಹಪಾಪಿ ಇರುತ್ತೆ, ಒಂಥರ ಕೊರತೆ ಇರುತ್ತೆ. ಏನಪ್ಪಾ ಮಾಡ್ಬೇಕು, ನಾಳೆ ಎದ್ರೆ ಹಣ ಇಲ್ಲ ಕೈಯಲ್ಲಿ, ಏನ್ ಮಾಡ್ಬೇಕು, ಮಕ್ಕಳ ಸ್ಕೂಲ್ ಫೀಸ್ಗೆ, ಇ ಎಂ ಐ ಕಟ್ಟೋದಕ್ಕೆ, ಅದು ಇದು ಅಂತ ಬಂದು ನಿಂತು ಬಿಡುತ್ತೆ ಎದುರುಗಡೆ. ಅಂತದ್ದನ್ನೆಲ್ಲ ಬೇರೆ ಸಮೇತ ಕಿತ್ತು ಒಗೆಯುವಂತಹ ಶಕ್ತಿ ಈ ಒಂದು ಹವೀಜ ಧನಿಯಾ ಕೊತ್ತಂಬರಿ ಬೀಜಕ್ಕಿದೆ. ಹಾಗೆ ಅಂತ ಹೇಳಿ ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ, ಕಷ್ಟಪಟ್ಟು ಕೆಲಸ ಮಾಡೋಣ. ಅದರ ಜೊತೆಗೆ ನೋಡಿ, ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳಿಂದ ಜೀವನಕ್ಕೆ ಬಂದಂತ ಕಷ್ಟಗಳನ್ನು ಹೊಡೆದೋಡಿಸ್ಬೋದು. ಅಂತದ್ದನ್ನು ಕೂಡ ನೀವು ಉಪಯೋಗಿಸ್ಕೋಬೇಕು. ಯಾರು ಅಕ್ಷಯ ತೃತೀಯ ದಿನ ಈ ಒಂದು ಕೊತ್ತಂಬರಿ ಬೀಜ, ಬಟ್ಲು ಕೊತ್ತಂಬರಿ ಬೀಜವನ್ನ ಚಿಕ್ಕ ಬಟ್ಲಲ್ಲಿ ತಂದು ನೀವು ಮಹಾಲಕ್ಷ್ಮಿಯ ಒಂದು ಸ್ವರೂಪವಾದಂತ ಆಶೀರ್ವಾದ ಪಡೆಯುವ ಅಕ್ಷಯ ತೃತೀಯ ದಿವಸನೇ ಅಂಗಡಿಯಿಂದ ಸ್ವಲ್ಪ ಹಂಡ್ರೆಡ್ ಗ್ರಾಮ್ ಧನಿಯಾ ಕೊತ್ತಂಬರಿ ಬೀಜ ತಗೊಂಬನ್ನಿ. ತಗೊಂಬಂದು ಚಿಕ್ಕ ಬಟ್ಲಲ್ಲಿ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಆಗ್ಲಿ, ದೇವ್ರ ಮನೆಯ ಯಾವುದೇ ಸ್ಥಳದಲ್ಲಿ, ವಿಶೇಷವಾಗಿ ದೇವರ ಮನೆಯಲ್ಲಿ ನೀವು ಈಶಾನ್ಯ ಅಥವಾ ಉತ್ತರ ಭಾಗದಲ್ಲಿ ಇಟ್ಟರೆ ಬಹಳ ಒಳ್ಳೆಯದು. ಕೊತ್ತಂಬರಿ ಬೀಜವನ್ನ ಇಟ್ಟುಬಿಟ್ಟು ವರ್ಷ ಪೂರ್ತಿ ಅಲ್ಲೇ ಇರಲಿ, ಓಪನ್ ಆಗಿ ಇರಲಿ, ತೊಂದರೆ ಇಲ್ಲ. ಜಾಸ್ತಿ ಇಡಬೇಡಿ, ಸ್ವಲ್ಪ ನೋಡಿ ಚಿಕ್ಕ ಬಟ್ಲಲ್ಲಿ ಇಡಿ. ಈ ತರದ ಈ ಸೈಜಿನ ಚಿಕ್ಕ ಬಟ್ಲಲ್ಲಿ ಇಟ್ಟರು ಸರಿನೇ. ಅರಿಶಿಣ ಮತ್ತು ಕೊತ್ತಂಬರಿ ಬೀಜವನ್ನ ಒಂದ್ ವರ್ಷ ಪೂರ್ತಿ ಇರಲಿ, ಕೊತ್ತಂಬರಿ ಬೀಜ ಅರಿಶಿಣ ಅಲ್ಲೇ ಇರಲಿ ಒಂದ್ ವರ್ಷ ಪೂರ್ತಿ. ನೆಕ್ಸ್ಟ್ ಇಯರ್ ನಾನು ಏನ್ ಮಾಡ್ಬೇಕು ಹೇಳ್ತೀನಿ. ಈ ಎರಡು ರೆಮಿಡಿಗಳನ್ನ ನೀವು ಮಾಡ್ಕೊಂಡಿದ್ದೆ ಆದ್ರೆ ಇದು ಕೂಡ ವೀಕ್ಷಕರೇ ಅಷ್ಟೇನೆ. ಯಾರು ಆ ಮಾತೆ ಮಹಾಲಕ್ಷ್ಮಿಯ ವಿಶೇಷ ದಿನವಾದಂತ ಅಕ್ಷಯ ತೃತೀಯ ದಿವಸ ಕೊತ್ತಂಬರಿ ಬೀಜ ಧನಿಯಾವನ್ನ ಮಾರುಕಟ್ಟೆಯಿಂದ ಖರೀದಿಸಿ, ಅಂಗಡಿಯಿಂದ ಖರೀದಿಸಿ ದೇವರ ಮನೆಯಲ್ಲಿ ತಂದಿಟ್ಟು ಪ್ರಾರ್ಥನೆ ಮಾಡ್ಕೋತಾರೋ ಮಾತೆ ಮಹಾಲಕ್ಷ್ಮಿಗೆ, ಅವರಿಗೆ ವರ್ಷ ಪೂರ್ತಿ ಧನ ಕನಕದ ಕೊರತೆ ಆಗೋದಿಲ್ಲ. ಈ ವರ್ಷ ನೀವೇನಾದ್ರೂ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ರೆ, ನೊಂದುಕೊಂಡಿದ್ರೆ, ನಾನೇನ್ ಮಾಡ್ಲಿ, ನಾನು ಒಂದು ಅಕ್ಷಯ ತೃತೀಯ ದಿವಸ ಬಂಗಾರ ಕೊಂಡುಕೊಳ್ಳುವಂತಹ ಒಂದು ನನಗೆ ಈ ತರದ ಒಂದು ವ್ಯವಸ್ಥೆ ಆಗ್ಲಿಲ್ವಲ್ಲ ಅಂತ ನೀವೇನಾದ್ರೂ ನೊಂದ್ಕೊಂಡಿದ್ರೆ ಇದನ್ನ ಮಾಡ್ ನೋಡಿ. ಆ ಧನಿಯಾ ಮತ್ತು ಅರಿಶಿಣ ಇಡುವಂತದ್ದನ್ನ ನೆಕ್ಸ್ಟ್ ಇಯರ್ ಒಳಗಡೆ ಕಡ ಖಂಡಿತವಾಗಿ ನೀವು ಬಂಗಾರವನ್ನ ಕೊಳ್ಳುಕೊಳ್ಳುವಂತಹ ಶಕ್ತಿ, ಚೈತನ್ಯ, ಒಂದು ಧನಕನಕ ಸಂಪತ್ತನ್ನ ಮಾತೆ ಮಹಾಲಕ್ಷ್ಮಿ ಕೊಡ್ತಾಳೆ. ಇದರಲ್ಲಿ ಯಾವ ಎರಡು ಮಾತಿಲ್ಲ, ಬೇಕಾದ್ರೆ ಬರ್ದಿಟ್ಕೊಂಡ್ಬಿಡಿ, ಅಷ್ಟು ಅದ್ಭುತವಾಗಿ ವರ್ಕ್ ಆಗುತ್ತೆ ರೆಮಿಡಿ ಅಂತ ಹೇಳ್ತಾ ಅಕ್ಷಯ ತೃತೀಯ ದಿವಸ ಮರಿಬೇಡಿ, ಅರಿಶಿಣ ಹಾಗೂ ಧನಿಯಾ ತಂದು ದೇವ್ರ ಮನೆಯಲ್ಲಿಡಿ, ಪ್ರಾರ್ಥನೆ ಮಾಡ್ಕೊಳ್ಳಿ ಮಾತೆ ಮಹಾಲಕ್ಷ್ಮಿಗೆ, ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಮ್ಮ, ಧನಕನಕ ಸಂಪತ್ತನ್ನ ಕೊಡಮ್ಮ, ಮನೆಯ ಎಲ್ಲಾ ಸದಸ್ಯರ ಕೆಲಸಗಳಲ್ಲಿ ಜಯ ವಿಜಯವನ್ನ ತಂದು ಕೊಡಮ್ಮ, ಒಳ್ಳೇದಾಗ್ಲಿ, ಮಕ್ಕಳು ಮಾತು ಕೇಳಲಿ, ಕೆಲಸ ಸಿಗ್ಲಿ, ಎಲ್ಲರಿಗೂ ಮನೆಯಲ್ಲಿ ಮಂಗಳ ಕಾರ್ಯ ನಡೀಲಿ ಅಂತ ಹೇಳಿ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ಇವತ್ತಿನ ವಿಶೇಷ ಒಂದು ಅಕ್ಷಯ ತೃತೀಯ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. jeeth media ವಾಹಿನಿಯವರು ವಿಶೇಷವಾಗಿ ನಿಮಗೋಸ್ಕರ ಒಂದು ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ, ಸ್ಮಿತಾಸ್ ಕಿಚನ್ ಅಂತ. ನೀವು jeeth media ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಂದ್ರೆ ಅವರು ಯಾವುದೇ ರೀತಿಯ ಅಡಿಗೆಯಲ್ಲಿ ಅಜಿನೋಮೋಟೋ ಆಗಲಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಕೇವಲ ಆರ್ ಒಂದು ಆರೋಗ್ಯಕ್ಕೆ ರುಚಿಕರ ಶುಚಿಕರ ಪದಾರ್ಥಗಳು, ಸಾಂಪ್ರದಾಯಿಕ ಅಡಿಗೆಗಳನ್ನು ಮಾಡಿ ತೋರಿಸ್ತಾರೆ. ನೀವು ಒಂದ್ಸಲ ಆ ವಿಡಿಯೋವನ್ನ ಸ್ಮಿತಾಸ್ ಕಿಚನ್ ವಾಹಿನಿಯನ್ನ ಕ್ಲಿಕ್ ಮಾಡಬೇಕು. ಅದರಲ್ಲಿರೋ ವಿಡಿಯೋಗಳನ್ನ ನೋಡಿ ಮನೆಯಲ್ಲಿ ಟ್ರೈ ಮಾಡಿ, ಒಂದು ಇತರರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ. ನನ್ನೊಟ್ಟಿಗೆ ನೀವು ನೇರವಾಗಿ ಮಾತಾಡಬೇಕಾ ವೀಕ್ಷಕರೇ, ನೋ ಪ್ರಾಬ್ಲಮ್. ಈ ದೂರವಾಣಿಯ ಒಂದು ನಂಬರ್ನ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. Nine six eight six three nine four one double six. ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬೇಕಾಗತ್ತೆ. ಇದಕ್ಕೆ ಕರೆಯ ಫೆಸಿಲಿಟಿ ಇಲ್ಲ, ಹಾಗಾಗಿ ಮೆಸೇಜ್ ಮಾಡಿ ಬಿಟ್ಬಿಡಿ, ನಾವು ಗುರು ಗುರುಗಳ ಜೊತೆಗೆ ಮಾತಾಡಬೇಕು ಅಂತ ಹೇಳಿ. ಅಂದ್ರೆ ನಮ್ಮ ಆಫೀಸ್ನಿಂದ ನಿಮಗೆ ಕರೆ ಬರುತ್ತೆ, ಅವರು ನಿಮ್ಮೊಂದಿಗೆ ನನ್ನೊಟ್ಟಿಗೆ ಅವರು ಸಂಪರ್ಕ ಮಾಡಿಕೊಡ್ತಾರೆ. ಐದ್ ಹತ್ತು ನಿಮಿಷ, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ನಿಮಿಷದ ಪೇಡ್ ಸ್ಲಾಟ್ ಇರುತ್ತೆ. ಅದರಲ್ಲಿ ಪ್ರಶ್ನೆ ಕೇಳಿ ಅತ್ಯದ್ಭುತವಾದಂಥ ಮಿರಾಕಲ್ ರೆಮಿಡೀಸ್ಗಳನ್ನ ನನ್ನಿಂದ ತಗೊಂಡು ಜೀವನದಲ್ಲಿ ಒಂದು ಬದಲಾವಣೆ ತಂದ್ಕೊಳ್ಳಿ, ಗೆಲುವನ್ನ ಸಾಧಿಸಿ ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಂಜೆ ನಾಳೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ದಾರಿದೀಪ ಕಾರ್ಯಕ್ರಮದಲ್ಲಿ ಹಾಜರಿರ್ತೀನಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಅಂತ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.